GNM news Kannada.
Gowdanahalli ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ಡಿಎಂಸಿ ಮತ್ತು ಹಳೆ ವಿದ್ಯಾರ್ಥಿಗಳ ಸಂಘದ ಸಹಯೋಗದಲ್ಲಿ ಶಾಲಾ ವಾರ್ಷಿಕೋತ್ಸವ ಚಿಣ್ಣರ ಸಂಭ್ರಮ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಅಕ್ಷರದಾಸೋಹ ಸಹಾಯಕ ನಿರ್ದೇಶಕ ಆಂಜನೇಯ ನೆರವೇರಿಸಿದರು. ಯುಕೆಜಿ ತರಗತಿಯ ಮಕ್ಕಳನ್ನು ಒಂದನೇ ತರಗತಿಗೆ ಬೀಳ್ಕೊಡಲಾಯಿತು. ವೇದಿಕೆ ಕಾರ್ಯಕ್ರಮದ ನಂತರ ಎಲ್ಲಾ ಮಕ್ಕಳು ವರ್ಣರಂಜಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಎಲ್ಲರನ್ನೂ ರಂಜಿಸಿದರು.
ಇದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರುವಂತ ನಮ್ಮೂರಿನ ಗಣ್ಯರು ಹಾಗೂ ಶಿಕ್ಷಕರ ವರ್ಗದವರು ಹಾಗೂ ಈ ಶಾಲೆಯ ಮುಖ್ಯ ಆಂಜನೇಯ ಸರ್ ಅವರೇ, ಇವತ್ತು ಈ ಸರ್ಕಾರಿ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಖಂಡಿತ ಒಂದು ವಿಶೇಷವಾಗಿರುತ್ತೆ. ಅದರಲ್ಲೂ ಗೌಡನಹಳ್ಳಿ ನಮಗೆ ಆಂಜನೇಯ ಸರ್ ಹೇಳ್ದಂಗೆ ವಿಶೇಷವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಮಕ್ಕಳಿಗೆ ಆಕ್ಚುಲಿ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವಂತ ಮಕ್ಕಳು ಅದೃಷ್ಟವಂತರು. ಅದ್ರ ಜೊತೆಗೆ ನಾವು ಅದೃಷ್ಟವಂತರೇ. ಆದ್ರೆ ನಮ್ಮ ಮಕ್ಕಳಿಗೆ ಅಂತಹ ಭಾಗ್ಯ ಇರೋದಿಲ್ಲ. ಯಾರು ಸರ್ಕಾರಿ ಶಾಲೆ ಮತ್ತೆ ಈ ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಓದಿರ್ತಾರೆ, ಅವರಿಗೆ ಜೀವನದ ಪಾಠಗಳು ತುಂಬಾ ಅರ್ಥ ಆಗುತ್ತೆ. ಅಂತಹ ಮಕ್ಕಳೇ ಸಮಾಜದಲ್ಲಿ ಒಳ್ಳೆಯ ಅಧಿಕಾರ ಆಗಲಿ, ಇದು ಮಾಡೋದಾಗ್ಲಿ ಬೆಳೆಯಕ್ಕಂತ ಅವಕಾಶ ಆಗುತ್ತೆ. ಅದರಲ್ಲೂ ಈಗ ಮುಖ್ಯ ಈ ಪೋಷಕರು ಏನಿದ್ದೀರಾ, ನಮ್ಮ ಸರ್ಕಾರಿ ಶಾಲೆ ಮಕ್ಕಳ ಪೋಷಕರು, ಖಂಡಿತ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಬುದ್ಧಿ, ದೇಶದ ಅಭಿಮಾನ, ಮತ್ತೆ ಮಕ್ಕಳು ಯಾವ ತರ ಬೆಳೀಬೇಕಂದ್ರೆ ಅವ್ರಿಗೆ ಒಂಥರ ಈಗ ಮಳೆ ಅದು ಬೆಳೀತಾ ಇರೋ ಮಡಿ ಗಿಡ ಇದ್ದಂಗೆ, ಸಣ್ಣ ಗಿಡ. ನೀವು ಯಾವ ತರ ಅದನ್ನ ಬೆಳೆಸ್ತೀರೋ ಅದೇ ತರ ಮಕ್ಕಳು ಬೆಳೀತಾರೆ. ಮನೆಯಲ್ಲೇ ಇರ್ಬೋದು, ನೀವು ಅಕ್ಕಪಕ್ಕ ಮಾತಾಡ್ಸೋದಿರ್ಬೋದು, ಅವ್ರಿಗೆ ಕಲಿಸುವಂತ ಕಲ್ಚರ್ ಇರ್ಬೋದು, ಆ ತರ ನೀವು ಹೇಳ್ಕೊಟ್ಟಿದ್ದೆ ಆದ್ರೆ ಖಂಡಿತ ಆ ಮಕ್ಕಳು ನಿಮ್ಮ ಊರಿಗೆ ಅಲ್ಲ, ಈ ದೇಶದಲ್ಲಿ ಈ ಊರಿನ ಸ್ಕೂಲ್ ಆಗಲಿ, ನೀವು ಹುಟ್ಟಿದ ಮನೆ ಆಗಲಿ, ಒಂದು ಒಳ್ಳೆಯ ಹೆಸರು ತರ್ತಾರೆ. ಯಾಕಂದ್ರೆ ನಾವು ಹುಟ್ಟೋದು ನಾರ್ಮಲ್ ಆಗಿ ಹುಟ್ಟುತ್ತೀವಿ. ಬಟ್ ನಾವು ಹುಟ್ಟಬೇಕಾದ್ರೆ ಯಾರು ನಾವು ಅಪ್ಲಿಕೇಶನ್ ಹಾಕಿ ಹುಟ್ಟಲ್ಲ. ಇಂಥ ಊರಲ್ಲಿ ಹುಟ್ಟಬೇಕು, ಇಲ್ಲ ಇಂಥವ್ರ ಮಕ್ಕಳಾಗಿ ಹುಟ್ಟಬೇಕಂತ ಹುಟ್ಟಲ್ಲ. ಆದ್ರೆ ಹುಟ್ಟಿದ ಮೇಲೆ ನಾವ್ ಏನಾದ್ರು ಸಾಧನೆ ಮಾಡ್ತೀವಲ್ಲ, ಅದನ್ನ ನಮ್ ದೇಶಕ್ಕೂ ನಮ್ಮ ರಾಜ್ಯಕ್ಕೂ ತೋರಿಸ್ಕೊಡ್ಬೇಕು. ಆ ತರ ನಮ್ಮ ಮಕ್ಕಳು ರೆಡಿ ಮಾಡಿದಾಗ ಮಾತ್ರ ನಮ್ಮ ದೇಶದಲ್ಲಿ ಒಂದು ಅಭಿವೃದ್ಧಿ ಆಗಕ್ಕೆ ಒಂದು ಅನುಕೂಲ ಆಗುತ್ತೆ. ಎಲ್ಲ ಪೋಷಕರು ದಯವಿಟ್ಟು ಗಮನ ಇಟ್ಕೊಳ್ಳಿ. ಮಕ್ಕಳಿಗೆ ಈ ಶಾಲೆ ಕೊಡುವಂತ ವಿದ್ಯಾಭ್ಯಾಸ ಜೊತೆಗೆ ನೀವು ಮಕ್ಕಳಿಗೆ ಬೇಕಾಗಿರುವಂತ ಒಂದು ಸಂಸ್ಕೃತಿ ಇರ್ಬೋದು, ಮಕ್ಕಳಿಗೆ ದೊಡ್ಡವ್ರು ಕೊಡುವಂತ ಗೌರವ ಇರ್ಬೋದು, ಅವೆಲ್ಲ ಹೇಳ್ಕೊಡ್ತಾ ಮುಂದೆ ಬಂದ್ರೆ ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ. ನಿಮ್ಗೂ ನನಗೆ ತಿಳಿದಂಗೆ ಮಹಾಭಾರತ ನೋಡಿರ್ತೀರ, ಅದರಲ್ಲಿ ಕೌರವ ಪಾಂಡವ ಅಂತ ಎರಡು ಬರ್ತಾರೆ. ಆದ್ರೆ ದುರ್ಯೋಧನ ಕೆಟ್ಟವ್ರು ಅಂತ ಬಿಂಬಿಸ್ಬಿಡ್ತೀವಿ. ಆಕ್ಚುಲಿ ಕೆಟ್ಟವ್ರು ಅಂತ ನಾವೆಲ್ಲ ಕಡೆ ಪ್ರಚಾರ ಆಗ್ತಾ ಇದ್ವಿ. ಆದ್ರೆ ಅಲ್ಲಿ ಕೆಟ್ಟವರ ಕಾರಣ ಮಗು ಬೆಳೀಬೇಕಾದ್ರೆ ವಿಷ ಬೀಜಗಳು ತುಂಬಿದ್ರು. ಅದೇ ಪಾಂಡವರಿಗೆ ಆ ತರ ಅವಕಾಶ ಸಿಗ್ಲಿಲ್ಲ. ಅವರು ವನವಾಸ, ಕಷ್ಟ, ಮನುಷ್ಯನಿಗೆ ಯಾವತ್ತೂ ಅಷ್ಟೇ ಕಷ್ಟ ಅಂತ ಗೊತ್ತಾದ್ರೆ ಮಾತ್ರ ಸಮಾಜದಲ್ಲಿ ಏನಾದ್ರೂ ಮಾಡಕ್ ಸಾಧ್ಯ ಆಗುತ್ತೆ. ಈಗ ನಮ್ಮ ಮಕ್ಕಳಿಗೆ, ಇನ್ಕ್ಲೂಡಿಂಗ್ ನನ್ನ ಸೇರಿಸಿ ಹೇಳ್ತಾ ಇದ್ದೀನಿ, ನಮ್ಮ ಮಕ್ಕಳಿಗೆ ಕಷ್ಟ ಗೊತ್ತಾಗಲ್ಲ. ಆದ್ರೆ ಈ ಊರಲ್ಲಿ ಹುಟ್ಟಿರೋ ನಮ್ಮ ಮಕ್ಕಳಿರ್ಬೋದು, ಈ ಹಳ್ಳಿಯಲ್ಲಿ ಟೋಟಲ್ ಸರ್ಕಾರಿ ಶಾಲೆಯಲ್ಲಿ ಓದಿರೋ ಮಕ್ಕಳಿರುವಷ್ಟು ಒಂದು ಸಂಸ್ಕೃತಿ ಇರ್ಬೋದು, ಜೀವನದ ಪಾಠಗಳಿರ್ಬೋದು, ಇವೆಲ್ಲ ಇರೋದ್ರಿಂದ ಒಂದಲ್ಲ ಒಂದಿನ ಅವರು ಒಂದು ಕೆಲ್ಸಕ್ಕೆ ಹೋಗೋ, ಒಂದು ಸಂಬಳ ತಗೊಳಕ್ ಹೋಗ್ಬಾರ್ದು. ಅವರು ಒಂದು ಕಂಪ್ನಿ ಕಟ್ಟಬೇಕು, ಅವರು ನೂರಾರು ಜನ ಕೆಲಸ ಕೊಡುವಂತಾಗ್ಬೇಕು. ಅಂತಹ ನಾಲೆಡ್ಜ್ ಇರೋದು ಖಂಡಿತ ಸರ್ಕಾರಿ ಶಾಲೆ ಓದಿರೋ ಮಕ್ಕಳಿಗೆ ಮಾತ್ರ.
ಯಾವುದೇ ಒಂದು ಖಾಸಗಿ ಶಾಲೆಗೆ ಓದಿರೋಂಥವ್ರಿಗೆ ಒಂದು ಏನೋ ಕಂಪ್ನಿ ಕೆಲಸ ಮಾಡ್ತಾರೆ, ಒಂದು ಈ ಹೋಗ್ತಾರೆ, ಜಿ ಹೋಗ್ತಾರೆ. ಆದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಹೋಗಿ ಹೋಗ್ತಿರಲ್ಲ, ನೀವು ಔಟ್ಸೈಡ್ ಯಾವುದೇ ಕಡೆ ಕಂಪೇರ್ ಮಾಡ್ಕೊಳ್ಳಿ, ಯಾರು ಸರ್ಕಾರಿ ಶಾಲೆ, ಸರ್ಕಾರಿ ಕಾಲೇಜು, ಸರ್ಕಾರದಿಂದ ಓದಿರೋರು ಒಳ್ಳೊಳ್ಳೆ ಆಫೀಸರ್ ಆಗ್ತಾ ಇದ್ದಾರೆ. ಕಾರಣ ಅಲ್ಲಿರುವಂತಹ ಶಿಕ್ಷಕರು ಇರ್ಬೋದು, ಅವ್ರು ಕೊಡುವಂತ ಒಂದು ಶಿಕ್ಷಣ ಅಂತದಿರುತ್ತೆ. ಖಾಸಗಿ ಶಾಲೆಗಳಲ್ಲಿ ಒಳ್ಳೆಯ ಶಿಕ್ಷಕರು ಸಿಗೋಲ್ಲ. ಖಂಡಿತ ಇಂಥ ಶಿಕ್ಷಕರು ಸಿಕ್ಕಿರೋದು ನಮ್ಮ ಭಾಗ್ಯ. ನೀವೆಲ್ಲರೂ ಒಗ್ಗೂಡಿ ಇವತ್ತಿನ ಪೋಷಕರು ಮುಖ್ಯವಾಗಿ ದಯವಿಟ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಮಕ್ಕಳಿಗೆ ಒಳ್ಳೆ ಗುಣಗಳು ಕಲ್ಸ್ಕೊಟ್ಟೆ ಆದ್ರೆ ಖಂಡಿತ ನೀವು ಆಸ್ತಿ ಮಾಡಬೇಡಿ, ನೀವು ಜಮೀನು ಮಾಡಬೇಡಿ, ಮನೆ ಕಟ್ಟಬೇಡಿ. ನಿಮ್ಮ ಮಕ್ಕಳು ಬೆಳೆದು ನಿಂತುಕೊಂಡ್ರೆ ಖಂಡಿತ ಅವರು ನಿಮ್ಗೆ ಆಸ್ತಿ ಆಗ್ತಾರೆ. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನಮ್ಮೂರಲ್ಲಿ ನಡೆದ ಇನ್ಸಿಡೆಂಟ್ ಇದೆ, ಹೆಸರು ಹೇಳಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಮಕ್ಕಳನ್ನ ಸ್ಕೂಲ್ ಬಿಡಿಸ್ಬಿಟ್ಟು ಕೆಲ್ಸಕ್ಕೆ ಹಾಕಿದ್ರು, ಇವತ್ತು ಅವ್ರು ಆಸ್ತಿ ಮಾಡಿದ್ರು, ಬೋರ್ಗಳು ಹಾಕಿದ್ರು, ಬೇಜಾನಾಯ್ತು. ಬಟ್ ಇವತ್ತು ಅವ್ರು ನೆಮ್ಮದಿ ಇಲ್ಲ. ಅದೇ ಒಬ್ಬ ತಾಯಿ ತನ್ನ ಗಂಡ ಇಲ್ಲದ್ರು ಇಬ್ಬರು ಮಕ್ಕಳನ್ನ ಕಷ್ಟಪಟ್ಟು ಓದಿಸಿದಕ್ಕೆ ಇವತ್ತು ಅವ್ರು ಸಿಟಿಯಲ್ಲಿದ್ದಾರೆ, ಎಷ್ಟೋ ನೆಮ್ಮದಿಯಿಂದ ಇದ್ದಾರೆ. ಇದು ನಾನು ಕಣ್ಣಾರೆ ಕಂಡಿರುವಂತ ವಿಷಯ. ಆದ್ರಿಂದ ಮಕ್ಕಳಿಗೆ ಆಸ್ತಿಗಿಂತ ಮುಖ್ಯ ನನಗೆ ಅವ್ರು ವಿದ್ಯಾಭ್ಯಾಸ ಮಾಡೋದ್ರಿಂದ ಅದ್ರ ಜೊತೆಗೆ ಅವ್ರಿಗೆ ಒಳ್ಳೆ ಗುಣಗಳು ಕಲಿಸಿ ಸಮಾಜವನ್ನು ಕಟ್ಟುವಂತಾಗಬೇಕು. ಅವರು ಉಳಿದು ಸಮಾಜ ಕಟ್ಟುವ ಒಂದು ವ್ಯಕ್ತಿ ಆದಾಗ ಈ ಹಳ್ಳಿಗೆ, ಈ ದೇಶಕ್ಕೆ ಏನಾದ್ರು ಕೆಲಸ ಮಾಡುವಂತಹ ಬುದ್ಧಿ ಅವ್ರಿಗೆ ಈಗಲಿಂದ ತುಂಬಿಸಿ, ಅದು ಬಿಟ್ಟು ನಾವು ಯಾವುದೋ ಅಕ್ಕಪಕ್ಕ ಒಂದು ಸಣ್ಣ ಸಣ್ಣ ಪುಟ್ಟಕ್ಕೆಲ್ಲ ಜಗಳ ಮಾಡಕ್ ಸ್ಟಾರ್ಟ್ ಆದಾಗ, ಈಗ ನಾವು ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಒಂದ್ ಸಣ್ಣ ಜಮೀನೆಲ್ಲ ಬಿಟ್ಬಿಡ್ತೀವಿ, ಒಂದ್ ಅಡಿಗೆ ಜಗಳ ಮಾಡ್ತಾ ಇರ್ತೀವಿ. ನಾವು ಸಣ್ಣ ಪುಟ್ಟ ಒಂದು ಸಣ್ಣ ಕೆಲಸಕ್ಕೆ ಏನಾಗುತ್ತೆ ಅಂದ್ರೆ ಒಂದಡಿ ಜಗಳ ಮಾಡ್ತೀವಿ, ಮಕ್ಕಳ ಮೈಂಡಲ್ಲಿ ಅದೇ ಕುತ್ಕೊಳ್ಳುತ್ತೆ. ಮಕ್ಕಳಿಗೆ ಯಾವತ್ತು ಪ್ರೀತಿ ಕೊಡೋಕೆ ಕಲಿಸ್ಬೇಕು ಹೊತ್ತು ಅವ್ರನ್ನ ದ್ವೇಷ ಮಾಡೋಕೆ ಕಲಿಸ್ಬಾರ್ದು. ಇವತ್ತು ಅದು ಚಿಕ್ಕ ಮರಿ, ನೀವು ಹೆಂಗ ಬೆಳೆಸ್ತೀರೋ ಹಂಗೆ ನಿಮ್ಮನ್ನ ಬೆಳೆಸುತ್ತೆ. ನಾಳೆ ನೀವು ವಯಸ್ಸಾದಾಗ, ವೃದ್ಧಾಪ ಆದಾಗ ಮಕ್ಕಳು ನಿಮ್ನ ಅದೇ ತರ ನೋಡ್ಕೊತಾರೆ. ನೀವು ಇವತ್ತು ಏನ್ ಹೇಳ್ಕೊಟ್ಟಿರ್ತೀರೋ, ಈಗ ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ಇರ್ಬೋದು, ಇಲ್ಲ ಅತ್ತೆ ಮಾವ ಇರ್ಬೋದು, ಯಾರೇ ಇರ್ಲಿ, ನೀವು ಮಾಡುವಂತ ಕೆಲಸಗಳು ಮಕ್ಕಳು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಎಷ್ಟು ಪ್ರೀತಿಯಿಂದ ಅವ್ರನ್ನ ಹ್ಯಾಂಡಲ್ ಮಾಡಕ್ತೀರೋ ನಾಳೆ ನಿಮ್ಗೆ ಅದೇ ತರನು ನಿಮ್ ಪ್ರೀತಿಯಿಂದ ಹ್ಯಾಂಡಲ್ ಮಾಡ್ತಾರೆ. ಇದು ಸತಸಿದ್ಧ. ಯಾಕಂದ್ರೆ ನಾವ್ ಏನ್ ಮಾಡ್ತೀವಿ ಪಾಪ ಪುಣ್ಯ ಅನ್ನೋದು ಈಗಲೇ ನಾವು ಅನುಭವಿಸ್ಬೇಕಾಗುತ್ತೆ. ದಯವಿಟ್ಟು ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳ್ಕೊಡಿ. ನಾವ್ ಏನೇ ಮಾಡಿದ್ರು ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಅಂತ ಆಗುವಂತ ಕಾರ್ಯಗಳು ಮಾಡೋಣ. ಅದರಲ್ಲೂ ನಮ್ಮ ಸರ್ಕಾರಿ ಗೌರ್ಮೆಂಟ್ ಶಾಲೆ ಓದ್ತಾರ ಮಕ್ಕಳು ಅದೃಷ್ಟವಂತರು. ಇಲ್ಲಿ ಒಂದು ವಿಶೇಷವಾದ ಒಂದು ನಡತೆ ಇದೆ, ಒಂದು ವಿಶೇಷವಾದ ಶಿಕ್ಷಣ ಸಿಗ್ತಾ ಇದೆ. ನೀವೆಲ್ಲರೂ ಮುಂದೆ ಓದಿ ದೊಡ್ಡವರಾಗಿ, ದಯವಿಟ್ಟು ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು 1 ಲಕ್ಷ ಸಂಬಳ ತಗೊಂಡು ಅನ್ನೋದು ಬೇಡ. ನಿಮ್ದೇ ಆದ ಒಂದು ಕಂಪನಿ ಕಟ್ಟೋಣ, ನಿಮ್ದೇ ಒಂದು ಹೆಸರು ಇರಬೇಕು, ನಿಮ್ಮಂತ ಸಾವಿರಾರು ಜನ ಕೆಲಸ ಮಾಡುವಂತರಾಗಬೇಕು. ಅದ್ರ ಜೊತೆಗೆ ಒಳ್ಳೆ ನೀವು ಯಾವುದೇ ಒಂದು ಪೋಸ್ಟ್ಗೆ ಹೋಗಿ ಒಂದು ನಿಮ್ದು ಒಂದು ಐಡೆಂಟಿಫಿಕೇಶನ್ ಇರಬೇಕು. ನೀವು ಎಲ್ಲೇ ಬೆಳೀರಿ, ಫಾರಿನ್ಗೆ ಹೋಗಿ ಇನ್ನೊಂದ್ ಕಡೆ ಬೆಳೀರಿ, ಗೌಡ್ನಳ್ಳಿ ಹುಡುಗ ಅಂತ ಹೆಸರು ಇರುತ್ತೆ, ಇಲ್ಲ ಇಂಥ ಸ್ಕೂಲಲ್ಲಿ ಇರ್ತಾರೆ, ಇಂಥ ಮಕ್ಕಳು ಅಂತ ಹೆಸರು ಇರುತ್ತೆ. ಆದ್ರೆ ನೀವು ಒಂದು ಶಿಕ್ಷಣ ಮುಗಿಸ್ಕೊಂಡ ತಕ್ಷಣ ನಮ್ದು ಮುಗೀತು, ನಂಗೆ ಸಂಬಳ ಆಯ್ತು, ಲೈಫ್ ಇಷ್ಟೇ ಅನ್ಕೊಂಡ್ರೆ ಖಂಡಿತ ಏನೂ ಸಾಧಿಸಕ್ಕಾಗಲ್ಲ. ಇವತ್ತು ನೀವೇನು 18ರಿಂದ 25 ವರ್ಷ, 30 ವರ್ಷ ಒಳಗೆ ಕಷ್ಟ ಪಡ್ತೀರಾ, ಖಂಡಿತ ನಿಮ್ಮ ಲೈಫ್ನ ಚೇಂಜ್ ಮಾಡುತ್ತೆ.
ಎಷ್ಟು ಅಂದ್ರೆ ನೀವು ಏನ್ ಸ್ಟಾರ್ಟಿಂಗ್ ಒಂದು 10 ವರ್ಷ ಕಷ್ಟಪಟ್ರೆ ನಿಮ್ಮ ಜೀವನವನ್ನೇ ಬೇರೆ ತರ ಕರ್ಕೊಂಡು ಹೋಗುತ್ತೆ. ನೀವು ಅದೇ 10 ವರ್ಷದಲ್ಲಿ ಯುವಕರಾಗಿದ್ದಾಗ ಒಂದು ಸ್ವಲ್ಪ ಯಾಮಾರಿ ನಿಮ್ಮ ಜೀವನವನ್ನು ಬೇರೆ ಕಡೆ ಗಮನ ಕೊಟ್ಟಿದ್ದೆ, ನಿಮ್ಮ ಲೈಫ್ ಜೊತೆಗೆ ನಿಮ್ಮ ಫ್ಯಾಮಿಲಿ ಲೈಫ್ ಹಾಳಾಗೋಗುತ್ತೆ, ನಿಮ್ಮ ತಂದೆಗಳು ನೋವು ಕೊಡ್ತೀರಾ. ನೀವು ಒಂದು 8ರಿಂದ 10 ವರ್ಷ ಕಷ್ಟಪಟ್ಟಿದ್ದಾದ್ರೆ ಖಂಡಿತ ಸಮಾಜದಲ್ಲಿ ಒಳ್ಳೆಯವರಾಗಿ ಬೆಳೀತೀರಾ, ದೇಶಕ್ಕೆ ಒಳ್ಳೆ ಮಾದರಿ ಆಗ್ತೀರಾ. ದಯವಿಟ್ಟು ಎಲ್ಲರೂ ಅದನ್ನ ಅರ್ಥ ಮಾಡ್ಕೊಳ್ಳಿ. ನೀವೇನ್ ಅಪ್ ಟು ಒಂದು ಎಜುಕೇಶನ್ ಮುಗಿದ ತಕ್ಷಣ ಒಂದು 25, 27 ವರ್ಷ ಓದ್ತೀರಾ, ತುಂಬಾ ಒಂದು ನಿಮ್ ಗುರಿ ಇಟ್ಕೊಳ್ಳಿ ಮಕ್ಕಳೇ, ಗುರಿ ಇಟ್ಕೊಳ್ಳಿ, ಒಂದು ಸಾಧನೆ ಮಾಡಿ. ಇನ್ನೊಂದು ಹೇಳ್ತೀನಿ, ನೀವು ಸಾಧಿಸುವಂತ ಎಬಿಲಿಟಿ ಇರುವಂತ ಮಕ್ಕಳು, ಯಾಕಂದ್ರೆ ನಿಮ್ಗೆ ಅಂತ ಶಿಕ್ಷಣ, ಅಂತ ಫೌಂಡೇಶನ್ ಸಿಕ್ಕಿರುತ್ತೆ, ನಿಮಗೆ ಕಷ್ಟದ ಅರ್ಥ ಆಗಿದೆ, ಒಂದು ಅನ್ನದ ಅಗಲು ವ್ಯಾಲ್ಯೂ ಗೊತ್ತಿರುತ್ತೆ, ಒಂದು ಗ್ಲಾಸ್ ನೀರಿನ ವ್ಯಾಲ್ಯೂ ಗೊತ್ತಿರುತ್ತೆ. ಅದೇ ಸಿಟಿಯಲ್ಲೂ ಸ್ವಲ್ಪ ದುಡ್ಡಿರೋರ್ ಮನೆಗಳಲ್ಲಿ ನಿಜವಾಗ್ಲೂ ಗೊತ್ತಿರಲ್ಲ. ಬಡತನ ಯಾರು ಗೊತ್ತಿರುತ್ತೋ ಅವರೇ ನಿಜವಾದ ಮಾದರಿಯಾಗಿ ಬೆಳೆಯಕ್ಕಾಗೋದು. ಬಡತನ ಇಲ್ದಿರೋಂಥವ್ರು ಶ್ರೀಮಂತರಾಗಿ ಹುಟ್ಟಿ ಹುಡುಗರು ಅವ್ರು ಏನೂ ಸಾಧಿಸಕ್ಕಾಗಲ್ಲ. ಅವ್ರ ಅಪ್ಪ ಅಮ್ಮ ಮಾಡಿರೋದ್ರಲ್ಲಿ ಇರ್ಬೋದೇ ಹೊರತು ನೀವೇನಾದ್ರು ಸಾಧನೆ ಮಾಡ್ಬೇಕಾದ್ರೆ ನಿಜವಾಗ್ಲೂ ಬಡವರಾಗಿ ಹುಟ್ಬೇಕು. ನಾವು ಬಡತನದಲ್ಲಿ ಇರ್ಬೇಕು, ನಮ್ ಕಷ್ಟ ಗೊತ್ತಾಗ್ಬೇಕು. ಬಡತನ ಅಂದ್ರೆ ಒಬ್ಬೊಬ್ಬರ ವ್ಯಾಲ್ಯೂ ಗೊತ್ತಾಗ್ಬೇಕು. ಅವಾಗ ನಾವು ಅನ್ನದ ವ್ಯಾಲ್ಯೂ ಗೊತ್ತಿರುತ್ತೆ, ಒಂದು ವ್ಯಕ್ತಿ ವ್ಯಾಲ್ಯೂ ಗೊತ್ತಿರುತ್ತೆ. ಆಗ ಮಾತ್ರ ನಾವು ದೇಶದಲ್ಲಿ ಏನಾದ್ರು ಕಟ್ಟಕ್ಕೆ ಸಾಧನೆ ಆಗುತ್ತೆ. ಅದರಿಂದ ದಯವಿಟ್ಟು ಅರ್ಥ ಮಾಡ್ಕೊಂಡು ಮಕ್ಕಳಲ್ಲಿ ಒಳ್ಳೆ ಗುಣಗಳು ಬೆಳೆಸಿ ನಾಳೆ ದೇಶಕ್ಕೆ ಏನಾದ್ರು ಒಂದು ಸಾಧನೆ ಮಾಡುವಂತ ಮಕ್ಕಳಾಗ್ಲಿ. ಜೊತೆಗೆ ಈ ಹುಟ್ಟಿದ ಊರಿಗೆ, ಶಾಲೆಗಳಿಗೆ ಅವ್ರು ಏನಾದ್ರು ಬಂದು ಕಾರ್ಯಕ್ರಮ ಮಾಡಿಕೊಟ್ರೆ ಖಂಡಿತ ಅವರಂತ ಭಾಗ್ಯವಂತರು ಅಂತ ಹೇಳ್ತಾ ಈ ನನ್ನ ಮಾತಾಡೋ ಅವಕಾಶವನ್ನು ಎಲ್ಲ ಗಮನಿಸ್ತಾ ನಾನು ಮಾತು ಮುಗಿಸ್ತೀನಿ.